ಚಾಕುವಿನಿಂದ ಇರಿತ ವ್ಯಕ್ತಿ ಪ್ರಾಣಾಪಾಯದಿಂದ ಪಾರು. ಹಳೇದ್ವೇಷದಿಂದ ಗಲಾಟೆ ಮಾಡಿ ಚಾಕುವಿನಿಂದ ತಿವಿದು ಗಾಯಪಡಿಸಿರುವ ರವಿ. ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಆನೂರು ಗ್ರಾಮದಲ್ಲಿ ಘಟನೆ. ಚಿಂತಾಮಣಿ ಜಮೀನಿಗೆ ಹೋಗಲು ದಾರಿ ಬಿಡಲಿಲ್ಲ ಎಂಬ ವಿಚಾರಕ್ಕೆ ಗಲಾಟೆ ಮಾಡಿ ಚಾಕುವಿನಿಂದ ತಿವಿದು ಗಾಯಪಡಿಸಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಆನೂರು ಗ್ರಾಮದಲ್ಲಿ ನಡೆದಿದೆ. ವೆಂಕಟೇಶಪ್ಪ ಬಿಟ್ಲೆ ಟಿ ಅಪ್ಪಿನಾಯಕರವರ ಜಮೀನಿನಿಂದ ತಮ್ಮನಾದ ನಾರಾಯಣಸ್ವಾಮಿ ಪುತ್ರ ರವಿ ಹೋಗಲು ದಾರಿ ಬಿಡಲಿಲ್ಲವೆಂದು ಆಗಾಗ ಗಲಾಟೆಗಳಾಗಿ ಮನಸ್ತಾಪಗಳಾಗಿರುತ್ತದೆ. ಹೀಗಿರುವಾಗ ರಾತ್ರಿ 10 ಗಂಟೆಯಲ್ಲಿ ವೆಂಕಟೇಶಪ್ಪ ತೋಟದ ಕಡೆ ಹೋಗಿದ್ದಾಗ ರವಿ ವಿನಾಕಾರಣ ಗಲಾಟೆ ಮಾಡಿ ಕೈಯಲ್ಲಿದ್ದ ಚಾಕುವಿನಿಂದ ಏಕಾಏಕಿ ತಿವಿದು ಹಲ್ಲೆ ನಡೆಸಿದ್ದಾನೆ. ಹಲ್ಲೆಗೊಳಗಾದ ವೆಂಕಟೇಶ್ ನಗರದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಗ್ರಾಮಾಂತರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
అట్లే ఉండు, అట్లే ఉండు, అట్లే ఉండు.
ನನ್ನ ಹೆಸರು ವೆಂಕಟೇಶಪ್ಪ ಅಂತ.
ಯಾವೂರು?
ಆನೂರು. ರಾತ್ರಿ 10 ಗಂಟೆ ಆ ವೇಳೆ ನಮ್ಮ ಹೆಂಗಸ್ರ ಮೇಲೆ ಬಂದು ಚಾಕು ಗೀಕು ಎತ್ಕೊಂಡು ಬಂದು ಗಲಾಟೆ ಮಾಡಿದ್ದಾರೆ. ನಮ್ಮ ಹೆಂಗಸರು ಅಳ್ಕೊಂಡು ಫೋನ್ ಮಾಡ್ದೆ. ನಾನು ಹೋಗಿ ಏನು ಅಂತ ಹೇಳಿದೆ, ನನ್ನ ಜಮೀನು ಹತ್ರ ಇವೆಲ್ಲ ಕಸ ಗಿಸ ಎಲ್ಲ ಇರಬಾರ್ದು, ಎತ್ತ ಬಿಸಾಕ್ಬಿಡ್ರಿ. ನಾನು ಅವೆಲ್ಲ ಎತ್ತಿ ಬಿಸಾಕ್ಬಿಟ್ಟಿದ್ದೆ. ಆಮೇಲೆ ಬಂದು ಹಳೆ ಮನೆಗೆ ಮಲ್ಕೊಂಡೆ. ಬೆಳಗ್ಗೆ 6 ಗಂಟೆ ಬಸ್ಗೆ 2 ಕೋಳಿ ಎತ್ಕೊಂಡು ಮಾರಕೊಂಡು ಚಿಂತಾಮಣಿ ಹತ್ರ 9 ಗಂಟೆಗೆ ಹೋದೆ ಮನೆಗೆ. ನಮ್ಮ ಹೆಂಗಸು ಅಲ್ಕೊಂಡು ಬಂದೆ. ಏನ ಅಂದರೆ, ನಿಮ್ಮ ತಮ್ಮನ ಮಗನು ಸಿಕ್ಕಾಪಟ್ಟೆ ಬೈತಾ ಇದ್ದಾನೆ, ಎಲ್ಲನೇ ಹೋಗಲಿ ಬಾರೆ ಮನೆಗೆ ಅಂತ ನನಗೆ ಅವನ పెళ్ళాంతో మాట్లాడుతూ ఉండే, ఇట్లా చేస్తా ఉన్నాడమ్మా అని ಹೇಳ್ತಾ ಇದ್ದರೆ, ಎಲ್ಲಿದ್ನೋ ಏನೋ ಸರ್, ನನ್ನ ನೋಡೇ ಇಲ್ಲ.
ಕನ್ನಡದಲ್ಲಿ ಹೇಳಿ.
ಚಾಕು ಎತ್ಕೊಂಡು
ಎಷ್ಟೊತ್ತಿನಲ್ಲಿ ಆಯ್ತದು?
9:30.
ಇವತ್ತು ಬೆಳಿಗ್ಗೆ.
ಹ್ಞೂ, ಇವತ್ತು ಬೆಳಗ್ಗೆ.
ಯಾವ ಕಾರಣಕ್ಕೆ ಗಲಾಟೆ ಆಗಿದ್ದು?
ಯಾವ ಕಾರಣಕ್ಕೆ ಗಲಾಟೆ ಆಯಿತು ಅಂತ?
ಅವನು ನಮ್ಮ ಮನೆ ಪಕ್ಕದಲ್ಲಿ ಅವನ ಜಮೀನು ಒಂದು ಜೋಗಡಿ ಐತೆ. ಆ ಜೋಗಡಿ ಕೆಳಗೆ ಕೋಳಿ ಮುಚ್ತಾ ಇದ್ದೀನಿ ನಾನು. ನನ್ನ ಜಮೀನಿನಲ್ಲಿ ಕೋಳಿ ಮುಚ್ಚಬಾರ್ದು, ಎತ್ತಾಕ್ರಿ ಅಂತ. ನಾನು ರಾತ್ರಿ 10 ಗಂಟೆಗೆ ಹೋಗಿ ಅಲ್ಲೆಲ್ಲ ನಮ್ಮ ಜಮೀನಲ್ಲಿ ಹಾಕ್ಕೊಂಡೆ. ಅಷ್ಟೊತ್ತಿಗೆ ಸುಮ್ಮನೆ ಹಾಕ್ಕೊಂಡು ನಾವು ಹಾಗೆ ನಮ್ಮ ಬಂದ್ಬಿಟ್ಟೆ. ಬೆಳಿಗ್ಗೆ 6 ಗಂಟೆ ಬಸ್ಗೆ ನಾನು 2 ಕೋಳಿ ಎತ್ಕೊಂಡು ಬಂದು ಮಾರಿಕೊಂಡು 9 ಗಂಟೆಗೆ ಇಲ್ಲಿಂದ ಹೋದೆ. ಬಸ್ ಬಟ್ಟೆಗಳೆಲ್ಲ ಬಿಚ್ಚಾಕೆ ಬಂದು ಕುರಿಗಳು ಬಿಡೋಣ ಅಂತ ಹಳೆ ಮನೆ ಹತ್ರ ಬಂದೆ. ನಮ್ಮ ತಂಗಿ ಹಂಗೆ ನಮ್ಮ ಹೆಂಗಸ್ರು ಅಲ್ಕೊಂಡು ಬಂದ. ಏನಂದ್ರೆ ಅಂತ, ನಿಮ್ಮ ತಮ್ಮಗ ರವಿ ಬಂದು ಗಲಾಟೆ ಮಾಡ್ತಾಯಿದ್ದಾನೆ, ಎಲ್ಲೇನು ಹೋಗ್ರಿ ಬಾರ ಅಂತ. ಅವನು ಎಲ್ಲಿದ್ನೋ ಏನೋ, ನಾನು ನೋಡೇ ಇಲ್ಲ. ಬಾಕ ಚಾಕು ಎತ್ಕೊಂಡು ಬಂದು
ಯಾರು ಹಾಕಿದ್ದು? ಯಾರು?
ನನ್ನ ತಮ್ಮಗ ರವಿ.
ಯಾರು ಹೆಸರು?